ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಬಸವರಾಜ, ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನಲ್. ನೋಡ್ರಿ ಸ್ನೇಹಿತರ, ಈ ವಿಡಿಯೋದಾಗ ಒಂದು ಸಾಮಾಜಿಕ ಭದ್ರತೆ ಯೋಜನೆ ಕುರಿತಾಗಿ ಮಾತನಾಡೋಣ. ಆ ಯೋಜನೆ ಯಾವುದಪ್ಪ ಅಂದ್ರೆ, ಅರವತ್ತೈದು ವರ್ಷ ಮೇಲ್ಪಟ್ಟ ವಯೋವೃದ್ಧರಿಗೆ ಸರ್ಕಾರದಿಂದ ತಿಂಗಳಿಗೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಸಾಮಾಜಿಕ ಭದ್ರತಾ ಯೋಜನೆಯ ಅಡಿಯಲ್ಲಿ ಹಣವನ್ನು ನೀಡತಕ್ಕಂಥ ಯೋಜನೆ ಸಂಧ್ಯಾ ಸುರಕ್ಷಾ ಯೋಜನೆ. ನೋಡ್ರಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಗ್ರಾಮ ಒನ್ ಯೋಜನೆಯನ್ನು ಹೊರತಂದಿರತಕ್ಕಂಥದ್ದು. ಎಲ್ಲ ಯೋಜನೆಗಳು ಈ ನಾಗರಿಕರಿಗೆ ತಮ್ಮ ಊರಲ್ಲೇ ತಮ್ಮ ಕೈಗೆಟುಕುವ ದರದಲ್ಲಿ ಸಿಗತಕ್ಕಂಥ ಒಂದು ಕಾರ್ಯ ಆಗಲಿ ಅಂತ. ಸೊ ಹಾಗಾಗಿ ಮೊದಲ ಬಾರಿಗೆ ಈ ಸಾಮಾಜಿಕ ಭದ್ರತಾ ಯೋಜನೆ ಸಂಧ್ಯಾ ಸುರಕ್ಷೆ ಯೋಜನೆಗಾಗಿ ಅರವತ್ತೈದು ವರ್ಷಕ್ಕೂ ಮೇಲ್ಪಟ್ಟ ವಯೋವೃದ್ಧರಿಗೆ ಪ್ರತಿ ತಿಂಗಳಿಗೆ ಹನ್ನೆರಡು ನೂರು ರೂಪಾಯಿ ನೀಡತಕ್ಕಂಥ ಪಿಂಚಣಿ ಯೋಜನೆಯನ್ನು ಮೊದಲ ಬಾರಿಗೆ ನಮ್ಮ ಗ್ರಾಮ ಒನ್ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಿದ ನಂತರ ಏನಾಯಿತು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಬನ್ನಿ ಆಗಿದ್ರೆ ಸ್ನೇಹಿತರೆ, ವಿಡಿಯೋನ ಪ್ರಾರಂಭ ಮಾಡೋಣ. ನೋಡ್ರಿ ಸ್ನೇಹಿತರೆ, ಸರ್ಕಾರದಿಂದ ಯಾವುದೇ ರೀತಿಯಾಗಿ ಹಣವನ್ನು ಬಿಡುಗಡೆ ಆಗಬೇಕಪ್ಪ ಅಂದ್ರೆ ಎಲ್ಲ ದಾಖಲಾತಿಗಳನ್ನು ಸ್ಟೋರ್ ಮಾಡಲೇಬೇಕಾಗ್ತದೆ. ಸೊ ಹಾಗಾಗಿ ಈ ಯೋಜನೆ ಕೂಡ ಒಂದು ಸಂಧ್ಯಾ ಸುರಕ್ಷೆ ಯೋಜನೆ. ಇಲ್ಲಿ ಪ್ರತಿ ತಿಂಗಳಿಗೆ ಒಬ್ಬ ಕ್ಯಾಂಡಿಡೇಟ್, ಒಬ್ಬ ಫಲಾನುಭವಿಗೆ ತಿಂಗಳಿಗೆ ಸಾವಿರದ ಎರಡು ನೂರು ರೂಪಾಯಿಯನ್ನು ನೀಡತಕ್ಕಂಥ ಯೋಜನೆಯಾಗಿದೆ. ಇಲ್ಲಿ ಪ್ರತಿ ತಿಂಗಳ ಅಮೌಂಟನ್ನು ಅವರ ಖಾತೆಗೆ ಹಾಕಬೇಕಾಗಿರೋದ್ರಿಂದ ಅವರ ಎಲ್ಲ ದಾಖಲಾತಿಗಳನ್ನು ಸರಿಯಾಗಿ ಪರಿಶೀಲಿಸಬೇಕಾದಂತಹ ಕಾರ್ಯ ಮೇಲಿನ ಅಧಿಕಾರಿಗಳದ್ದು ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ ಎಲ್ಲ ದಾಖಲಾತಿಗಳನ್ನು ಪರಿಪೂರ್ಣವಾಗಿ ಅಲ್ಲಿ ವೆರಿಫಿಕೇಷನ್ ಮಾಡುವ ಒಂದು ಕೆಲಸವನ್ನು ಹಿರಿಯ ಅಧಿಕಾರಿಗಳು ಹೊಂದಿರ್ತಾರೆ. ಸೊ ಇಲ್ಲಿ ನಾವು ಒಂದಿಷ್ಟು ಕೆಲಸಗಳನ್ನು ಮಾಡಿದರೆ ಮಾತ್ರ ಈ ಅರ್ಜಿಗಳು ಸಕ್ಸಸ್ ಆಗ್ತವೆ. ಆ ಅರ್ಜಿಗಳನ್ನು ನಾವು ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳ್ಕೋದಕ್ಕಾಗಿ ಆ ಮೇಲಿನ ಅಧಿಕಾರಿಗಳ ಇನ್ಸ್ಟ್ರಕ್ಷನನ್ನು ನಾವು ಪಡಿಬೇಕಾಗ್ತದೆ. ಸೊ ಅದೇ ಇನ್ಸ್ಟ್ರಕ್ಷನ್ ಪ್ರಕಾರ ನಾನು ಈ ವಿಡಿಯೋದಲ್ಲಿ ಈ ಅರ್ಜಿಯನ್ನು ಹೇಗೆ ಹಾಕಿದೆ, ಯಾವ ರೀತಿ ಈ ಅರ್ಜಿ ಪ್ರೊಸೆಸ್ ಆಯಿತು, ಮೊದಲಿಗೆ ಹಾಕಿದಂತಹ ಅರ್ಜಿ ಯಾಕೆ ರಿಜೆಕ್ಟ್ ಆಯಿತು, ಅದನ್ನು ನಾನು ಮತ್ತೊಮ್ಮೆ ಅಪ್ಲೈ ಮಾಡಿದಾಗ ಯಾವ ರೀತಿ ಚೇಂಜಸ್ಗಳನ್ನು ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಯಿತು, ಮತ್ತು ಈ ಅರ್ಜಿ ಅಪ್ರೂವಲ್ ಆಗಬೇಕಾದ್ರೆ ನಾವು ಏನೇನು ಮಾಡಬೇಕಾಯಿತು ಅನ್ನೋದನ್ನು ಈ ವಿಡಿಯೋದಾಗ ಸಂಪೂರ್ಣವಾಗಿ ನೋಡೋಣ ಸ್ನೇಹಿತರೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ನಮ್ಮ ಗ್ರಾಮನೊಳಗೆ ಎಲ್ಲ ಸರ್ವಿಸ್ಗಳನ್ನು ನಾವು ಸೇವಾ ಸಿಂಧು ಮೂಲಕ ಪ್ರೊಸೆಸ್ ಮಾಡ್ತೀವಿ. ಸೊ ಇದು ಸರ್ವಿಸ್ ಕೂಡ ನಾವು ಸೇವಾ ಸಿಂಧು ಒಳಗೆ ಅರ್ಜಿಯನ್ನು ಹಾಕಬೇಕಾಯ್ತು. ನೀವು ನೋಡಾಕತ್ತೀರಿ, ಫೈರ್ಫಾಕ್ಸ್ ಬ್ರೌಸರ್ ಒಳಗೆ ಪ್ರೈವೇಟ್ ಮೋಡ್ ಒಳಗೆ ಈ ಅರ್ಜಿಯನ್ನು ಹಾಕಕತ್ತೀನಿ. ನಾವು ಮೊದಲು ಸೇವಾ ಸಿಂಧು I ಡಿಯನ್ನು ಲಾಗಿನ್ ಮಾಡ್ಕೋತೀವಿ. ನಮ್ಮ ಸೇವಾ ಸಿಂಧು ಲಾಗಿನ್ I D open ಆದಮೇಲೆ ಇಲ್ಲಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅನ್ನೋ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ಸೈಡಲ್ಲಿ ನಮಗೆ ಎಲ್ಲ ಅಪ್ಲಿಕೇಶನ್ಗಳು ತೋರಿಸ್ತಾ ಹೋಗ್ತದೆ. ಇಲ್ಲಿ ಸರ್ಚ್ ಆಪ್ಷನಲ್ಲಿ ನಾವು ಆರ್ ಇ ವಿ ಅಂತ ಟೈಪ್ ಮಾಡಿದ ತಕ್ಷಣ ಇಲ್ಲಿ application for applying revenue services ಅನ್ನೋ ಒಂದು ಆಪ್ಷನ್ ಓಪನ್ ಆಗುತ್ತೆ. ನಂತರ ನಾವು click here for revenue services ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಗ್ರಾಮ ಒನ್ ಲಾಗಿನ್ I ಡಿಯಿಂದ ನಾಡ ಕಚೇರಿ ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನಾವು ಸಂಧ್ಯಾ ಸುರಕ್ಷಾ ಆನ್ಲೈನ್ ಅಪ್ಲಿಕೇಶನ್ ಅನ್ನು ಹಾಕಬೇಕಪ್ಪ ಅಂದ್ರೆ ಸಾಮಾಜಿಕ ಭದ್ರತಾ ಯೋಜನೆಗಳ ಅಡಿಯಲ್ಲಿ ಬಂದಿರತಕ್ಕಂಥ ಸೇವೆಗಳನ್ನು ನೋಡ್ತೀವಿ. ಇಲ್ಲಿ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಒಂದು ಅಪ್ಲಿಕೇಶನ್ ಕಾಣ್ತಾ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಾಕತ್ತೀರಿ, ಇಲ್ಲಿ ಅವಶ್ಯಕತೆ ಇರ್ತಕ್ಕಂಥ ದಾಖಲಾತಿಗಳನ್ನು ಶೋ ಮಾಡ್ತಾ ಇದ್ದಾರೆ. ಇದರಲ್ಲಿ ಇರದೇ ಇರತಕ್ಕಂಥ ಒಂದಿಷ್ಟು ದಾಖಲಾತಿಗಳನ್ನು ನಾವು ಸೆಕ್ಯೂರಿಟಿ ಪರ್ಪಸ್ಗಾಗಿ ನಾವು ಒಂದಿಷ್ಟು ಹೆಚ್ಚುವರಿ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಲೇಬೇಕಾಗತ್ತೆ. ಮತ್ತು ನಮ್ಮ ದಾಖಲಾತಿಗಳ ಕುರಿತಾಗಿ ಅಧಿಕಾರಿಗಳು ಏನಾದರೂ ಆಬ್ಜೆಕ್ಷನನ್ನು ಮಾಡಿದರೆ, ಯಾವುದನ್ನಾದರೂ ನಮಗೆ ದಾಖಲಾತಿಗಳನ್ನು ತಂದು ವ್ಯಾಲಿಡೇಷನ್ ಮಾಡಿಸೋಕೆ ಕೇಳಿದರೆ ಆವಾಗ ನಾವು ಅವರಿಗೆ ಸಹಕರಿಸಲೇಬೇಕಾಗ್ತದೆ. ಮತ್ತು ಇನ್ನೊಂದು ಅಂಶವನ್ನು ನೀವು ನೆನಪಿಟ್ಕೊಳ್ಳೇಬೇಕು, ಅಧಿಕಾರಿಗಳು ದಾಖಲಾತಿಗಳನ್ನು ಮಾತ್ರ ನಿಮಗೆ ಕೇಳೋಕೆ ಅಧಿಕಾರವನ್ನು ಹೊಂದಿದ್ದಾರೆ. ಯಾವುದೇ ರೀತಿಯಾಗಿ ನಿಮ್ಮಿಂದ ಹಣವನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅವರು ನಿರತರಾಗಿದ್ದರೆ ಅಂಥವರ ವಿರುದ್ಧ ನೀವು ಪ್ರತಿಭಟನೆ ಮಾಡ್ತಕ್ಕಂಥ ಅಧಿಕಾರವನ್ನು ಹೊಂದಿರ್ತೀರಿ. ನಿಮ್ಮ ಹಕ್ಕನ್ನು ನೀವು ಚಲಾಯಿಸಲೇಬೇಕಾಗ್ತದೆ. ಈ ವಿಷಯ ನಿಮಗೆ ಎಲ್ಲ ಗೊತ್ತಿರುವಂಥದ್ದೇ. ನಾವೀಗ ಅಪ್ಲಿಕೇಶನನ್ನು ಕಂಟಿನ್ಯೂ ಮಾಡೋಣ. ಫಸ್ಟ್ ಸ್ಟೆಪ್ನಲ್ಲಿ ರೇಷನ್ ಕಾರ್ಡನ್ನು ಕೇಳ್ತದೆ. ಅಲ್ಲಿ ನಾವು ರೇಷನ್ ಕಾರ್ಡ್ ಇದ್ದರೂ ಕೂಡ ಅದನ್ನು ಸೆಲೆಕ್ಟ್ ಮಾಡದೆ ಇಲ್ಲ ಅಂತ ತಗೊಂಡು ಕಂಟಿನ್ಯೂ ಮಾಡ್ತೀವಿ. ಯಾಕಪ್ಪ ಅಂದರೆ ಇಲ್ಲಿ ರೇಷನ್ ಕಾರ್ಡಲ್ಲಿ ಇರ್ತಕ್ಕಂಥ ಇನ್ಫಾರ್ಮೇಷನ್ನು ಯಾವಾಗಲೂ ಒಂದೊಂದು ಸಾರಿ ಕರೆಕ್ಟಾಗಿರ್ತದೆ, ಒಂದೊಂದು ಸಾರಿ ಅದು ಕರೆಕ್ಟಾಗಿರೋದಿಲ್ಲ. ಸೊ ಆಧಾರ್ ಕಾರ್ಡಲ್ಲಿ ಯಾವ ರೀತಿಯಾಗಿರ್ತದೋ ಅದೇ ಫೈನಲ್ ಆಗಿರ್ತದೆ. ಸೊ ಹಾಗಾಗಿ ನಾವಿಲ್ಲಿ ಆಧಾರ್ ಕಾರ್ಡನ್ನು ಫೈನಲ್ ಡಾಕ್ಯುಮೆಂಟಾಗಿ ಇಲ್ಲಿ ಕನ್ಸಿಡರ್ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿಕೊಂಡು ಅಲ್ಲಿ ಇರ್ತಕ್ಕಂಥ ನೇಮನ್ನು ಎಂಟ್ರಿ ಮಾಡ್ಕೋತೀವಿ. ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಆಪ್ಷನನ್ನು ಟೈಪ್ ಮಾಡಲೇಬೇಕಾಗ್ತದೆ. ನಾವಿಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಎಂಟ್ರಿ ಮಾಡಿದ ಮೇಲೆ ಸಬ್ಮಿಟ್ ಕ್ಲಿಕ್ ಮಾಡ್ತೀವಿ. ನಂತರ ಇಲ್ಲಿ ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ಇಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗಳನ್ನು ನೀವು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡೂ ಭಾಷೆಯಲ್ಲಿ ಫಿಲ್ ಮಾಡಬೇಕಾಗ್ತದೆ. ಸೊ ಮೊದಲಿಗೆ ನಿಮ್ಮ ಜಿಲ್ಲೆ, ತಾಲೂಕು, ಗ್ರಾಮೀಣ ಮತ್ತು ನಗರ, ಹೋಬಳಿ, ಗ್ರಾಮ ಈ ಇನ್ಫಾರ್ಮೇಷನನ್ನು ಫಿಲ್ ಮಾಡ್ತೀವಿ. ಆಧಾರ್ ಕಾರ್ಡ್ನಿಂದ ನಿಮ್ಮ ಹೆಸರನ್ನು ಫೆಚ್ ಮಾಡಲಾಗಿರ್ತದೆ. ಮತ್ತು ನಿಮ್ಮ ತಂದೆ ಅಥವಾ ಗಂಡನ ಹೆಸರನ್ನು ಫಿಲ್ ಮಾಡಬೇಕು, ತಾಯಿಯ ಹೆಸರು, ಹಾಗೆ ನಿಮ್ಮ ವಿಳಾಸವನ್ನು, ನಂತರ ನಿಮ್ಮ mobile number, mail I D. ಈ ಮೊಬೈಲ್ ಮತ್ತು ಮೇಲ್ ಐ ಡಿಗೆ ಒಂದು ಸಪ್ರೇಟಾಗಿ ಒ ಟಿ ಪಿಯನ್ನು ಕಳಿಸಲಾಗ್ತದೆ. ನಿಮಗೆ ಬಂದಿರತಕ್ಕಂಥ ಒ ಟಿ ಪಿಗಳನ್ನು ಇಲ್ಲಿ ಫಿಲ್ ಮಾಡಿ ವ್ಯಾಲಿಡೇಟ್ ಮಾಡಬೇಕಾಗ್ತದೆ. ವ್ಯಾಲಿಡೇಟ್ ಮಾಡಿ ನಂತರ ನಿಮ್ಮ ಪಿನ್ ಕೋಡನ್ನು ಎಂಟ್ರಿ ಮಾಡಬೇಕಾಗ್ತದೆ.
ಈ ಎಲ್ಲ ಇನ್ಫಾರ್ಮೇಷನನ್ನು ಫಿಲ್ ಮಾಡಿ ನಂತರ ಮುಂದಿನ ಸ್ಟೆಪ್ನಲ್ಲಿ ನಿಮ್ಮ ವಯಸ್ಸು, ಲಿಂಗ ಮತ್ತು ಜಾತಿ, ಆದಾಯ ಪ್ರಮಾಣ ಪತ್ರದ ಮಾಹಿತಿಗಳನ್ನು ಇಲ್ಲಿ ಎಂಟರ್ ಮಾಡಬೇಕಾಗ್ತದೆ. ಇದರ ನಂತರ ಬರ್ತಕ್ಕಂಥ ಸ್ಟೆಪ್ಪು ಬಹಳ ಇಂಪಾರ್ಟೆಂಟು. ಯಾಕಂದರೆ ಇಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಲೇಬೇಕಾಗ್ತದೆ. ಈ ಡಾಕ್ಯುಮೆಂಟ್ಸ್ಗಳ ಕುರಿತಾಗಿ ನಾವು ನೋಡೋದಾದ್ರೆ, ಮೊದಲಿಗೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ನಂತರ ನಿಮ್ಮ ಒರಿಜಿನಲ್ ರೇಷನ್ ಕಾರ್ಡನ್ನು ಅಪ್ಲೋಡ್ ಮಾಡ್ತೀವಿ. ನಂತರ ನಿಮ್ಮ ಎಲೆಕ್ಷನ್ ಕಾರ್ಡ್ ಅಂದರೆ ವೋಟರ್ I ಡಿಯನ್ನು ಅಪ್ಲೋಡ್ ಮಾಡ್ತೀವಿ. ಗುರುತಿನ ಚೀಟಿ ಅಂದಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡ್ತೀವಿ. ನಂತರ ವಯಸ್ಸಿನ ದೃಢೀಕರಣ ಅನ್ನೋ ಕಾಲಮ್ನಲ್ಲಿ ವೈದ್ಯರಿಂದ ಪಡೆದಿರತಕ್ಕಂಥ ವಯಸ್ಸಿನ ದೃಢೀಕರಣ ಫಾರ್ಮೆಟನ್ನು ನಾವಿಲ್ಲಿ ಅಪ್ಲೋಡ್ ಮಾಡ್ತೀವಿ. ಅರ್ಜಿದಾರರು ಇಲ್ಲಿ ಗಮನಿಸಬೇಕಾದಂತಹ ಒಂದು ಮಾಹಿತಿ ಏನಪ್ಪಾ ಅಂದ್ರೆ, ಸಂಧ್ಯಾ ಸುರಕ್ಷೆ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನೀವು ಸಂಧ್ಯಾ ಸುರಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಬಾಂಡನ್ನು ಇಸ್ಯೂ ಮಾಡಲೇಬೇಕಾಗ್ತದೆ ಮತ್ತು ವೈದ್ಯರಿಂದ ನೀವು ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರವನ್ನು ಪಡೆಯಲೇಬೇಕಾಗ್ತದೆ. ಈ ಎರಡು ಕಾಗದ ಪತ್ರಗಳು ಈ ಸಂಧ್ಯಾ ಸುರಕ್ಷೆ ಯೋಜನೆಗೆ ಒಂದು ಅವಶ್ಯಕ ದಾಖಲಾತಿಗಳಾಗಿದ್ದಾವೆ. ಈ ಸಂಧ್ಯಾ ಸುರಕ್ಷೆ ಯೋಜನೆಯ ಬಾಂಡನ್ನು ತಾವು ಒಂದು ನೂರು ರೂಪಾಯಿ ದರಕ್ಕೂ ಕೂಡ ಖರೀದಿ ಮಾಡಬಹುದು. ಅಲ್ಲಿಂದ ನೀವು ಕೋರ್ಟ್ಗೆ ಹೋಗಿ ಅದನ್ನು ನೋಟರಿ ಮಾಡಿಸ್ಬೇಕಾಗ್ತದೆ. ಆ ನೋಟರಿ ಮಾಡಿಸಿರ್ತಕ್ಕಂಥ ಬಾಂಡನ್ನು ತಾವಿಲ್ಲಿ ಅರ್ಜಿ ಸಲ್ಲಿಸುವಾಗ ಅದನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ನಂತರ ಆ ಎಲ್ಲ ದಾಖಲಾತಿಗಳನ್ನು ಅಧಿಕಾರಿಗಳು ಕೇಳಿದಾಗ ಅಂತಹ ಅಧಿಕಾರಿಗಳಿಗೆ ಈ ಎಲ್ಲ ದಾಖಲಾತಿಗಳನ್ನು ತಾವು ನೀಡಬೇಕಾಗ್ತದೆ. ಒಂದು ವೇಳೆ ಯಾವುದೇ ಅಧಿಕಾರಿಗಳು ತಮ್ಮ ದಾಖಲಾತಿಗಳನ್ನು ಕೇಳದೇ ಇದ್ರೆ ತಮ್ಮ ದಾಖಲಾತಿಗಳನ್ನು ತಾವೇ ತಮಗೆ ಸಂಬಂಧಪಟ್ಟಂತಹ ತಹಶೀಲ್ದಾರ್ ಕಚೇರಿಗೆ ತೆರಳಿ ಎಲ್ಲ ದಾಖಲಾತಿಗಳನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಸಲ್ಲಿಸಬೇಕು. ಇನ್ನೊಂದು ಮಾಹಿತಿ ನಿಮಗೆ ನೆನಪಿರಲಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ನಾವಿಲ್ಲಿ ಅಪ್ಲೋಡ್ ಮಾಡ್ತೀವಿ. ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡನ್ನು ಎರಡು ಸೀಡಿಂಗ್ ಮಾಡಬೇಕಾಗ್ತದೆ. ಸೀಡಿಂಗ್ ಇದ್ದರೆ ಮಾತ್ರ ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ನಿಮಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮಾವಣೆ ಆಗ್ತದೆ. ನೋಡಿದ್ರಲ್ಲ, ಈ ಎಲ್ಲ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ ಸಲ್ಲಿಸಿ ಅನ್ನೋ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡ್ತೀವಿ. ನಂತರ ನಿಮ್ಮ ಅಪ್ಲಿಕೇಶನ್ಗೆ ಒಂದು ರೆಫರೆನ್ಸ್ ನಂಬರ್ ಜನರೇಟ್ ಆಗ್ತದೆ. ಮುಂದಿನ ಹಂತ ಅಂದರೆ ಇ ಕೆ ವೈ ಸಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ಗೆ ಒಂದು ಒ ಟಿ ಪಿಯನ್ನು ನೀಡಲಾಗ್ತದೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡೋದರ ಮೂಲಕ ತಾವಿಲ್ಲಿ ಇ ಕೆ ವೈ ಸಿ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ.
ನಂತರ ನಾವು ಈ ಅಪ್ಲಿಕೇಶನ್ಗೆ ಪೇಮೆಂಟ್ ಮಾಡ್ತೀವಿ.
ನಿಮಗೆ ನಾವು ಪಿಂಚಣಿ ಮಾಡಿಕೊಡ್ತೀವಿ, ನಮಗೆ ರೊಕ್ಕ ಕೊಡ್ರಿ ಅನ್ನೋ ಒಂದು ಮಧ್ಯವರ್ತಿಗಳನ್ನು ಬದಿಗಿಟ್ಟು ಸ್ವತಃ ನೀವೇ ಗ್ರಾಮ ಒನ್ ಕೇಂದ್ರ ಅಥವಾ ಕರ್ನಾಟಕ ಒನ್, ಬೆಂಗಳೂರು ಒನ್ ಅಥವಾ ತಹಸೀಲ್ದಾರ್ ಕಚೇರಿಗಳಿಗೆ ತಾವು ಭೇಟಿಯನ್ನು ಕೊಟ್ಟು ತಮ್ಮ ಈ ಪಿಂಚಣಿ ಅರ್ಜಿಗಳನ್ನು ಸಲ್ಲಿಸಬಹುದು. ಈಗ ನಾವು ಸಲ್ಲಿಸಿರ್ತಕ್ಕಂಥ ಅರ್ಜಿಗೆ ಪೇಮೆಂಟ್ ಮಾಡೋಣ. ಪೇಮೆಂಟ್ ಸಕ್ಸಸ್ ಆದ ನಂತರ ನೀವು ಈ ಅರ್ಜಿಗೆ ರೆಸಿಪ್ಟನ್ನು ಜನ್ರೇಟ್ ಮಾಡ್ಕೋಬೇಕು. ಈ ಸೇವಾ ಸಿಂಧು ಮೇನ್ ಪೋರ್ಟಲ್ಗೆ ಬಂದ ಅಲ್ಲಿ ಕ್ಲಿಕ್ here download to acknowledgement ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ಅಲ್ಲಿ ರೆಫರೆನ್ಸ್ ನಂಬರ್ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಕ್ಯಾಪ್ಚಾವನ್ನು ಫಿಲ್ ಮಾಡಿ ಸಬ್ಮಿಟ್ ಅನ್ನೋ ಬಟನನ್ನು ಕ್ಲಿಕ್ ಮಾಡಿದ್ರಂದ್ರೆ ಈ ರೀತಿಯಾಗಿ ನಿಮ್ಮ ಸಕಾಲ ಸ್ವೀಕೃತಿ ಜನ್ರೇಟ್ ಆಕತ್ತೆ. ಈ ಅರ್ಜಿ ಹಾಕುವಾಗ ನಾವು ಯಾವುದೇ ಮಿಸ್ಟೇಕ್ ಮಾಡಿದರೂ ಕೂಡ ಇಲ್ಲಿ ಇದು ಅರ್ಜಿ ರಿಜೆಕ್ಟ್ ಆಗೋ ಚಾನ್ಸ್ ಇರ್ತೈತೆ. ಇಲ್ಲಿ ನೋಡಾಕತ್ತೀರಿ, ಈ ಸಂಧ್ಯಾ ಸುರಕ್ಷೆ ಅರ್ಜಿ ಆಲ್ರೆಡಿ ಹಾಕಲಾಗಿತ್ತು. ಆದ್ರೆ ಅದು ಏನಾಗೈತಪ್ಪ ಅಂದ್ರೆ ರಿಜೆಕ್ಟ್ ಆಗೈತಿ. ಯಾವ ಕಾರಣ? ವಯಸ್ಸಿನ ದಾಖಲೆ ಇರ್ಲಾರ್ದಕ್ಕೆ ನಾವು ಈ ಅರ್ಜಿಯನ್ನು ರಿಜೆಕ್ಟ್ ಮಾಡೀವಿ ಅಂತೇಳಿ ಇಲ್ಲಿ ಶೋ ಆಗಕತ್ತೈತಿ. ಸೊ ಹಾಗಾಗಿ ಯಾವುದೇ ಅರ್ಜಿಗಳನ್ನು ಹಾಕಬೇಕಾದ್ರೂ ಅಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದನ್ನು ಕರೆಕ್ಟಾಗಿ ತಿಳ್ಕೊಂಡ ಅರ್ಜಿಯನ್ನು ಹಾಕಬೇಕಾಕತ್ತೆ. ಇಲ್ಲಿ ಸ್ಕ್ರೀನ್ ಒಳಗೆ ಕಾಣಕತ್ತಿರುವಂಗ ಈ ಅರ್ಜಿ ಹಾಕಿದ್ದು ನಾವು ಆಗಸ್ಟ್ ಒಂದನೇ ತಾರೀಕಿಗೆ ಅರ್ಜಿ ಹಾಕಿವಿ. ಈ ದಿನ ಡೇಟ್ ಆಗಸ್ಟ್ ಹನ್ನೆರಡು. ಸೊ ಇವತ್ತು ನಮಗೆ ಈ ಸಂಧ್ಯಾ ಸುರಕ್ಷೆ ಯೋಜನೆಯ ಪ್ರಿಂಟೌಟ್ ಬರಾಕತ್ತೈತಿ. ಆರ್ಡರ್ ಕಾಪಿಯನ್ನು ನಾವು ಇವತ್ತು ಅದನ್ನು ಪ್ರಿಂಟೌಟ್ ತಗೊಳಕತ್ತೀವಿ. ಅದನ್ನು ನಿಮ್ಗೆ ಸ್ಕ್ರೀನ್ ಒಳಗೆ ತೋರ್ಸಾಕತ್ತೀನಿ. ಇದು ಸ್ನೇಹಿತರೆ ಈ ವಿಡಿಯೋದ ಸಂಪೂರ್ಣ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ, ಇದೇ ವಿಡಿಯೋನ ಇನ್ನೊಬ್ಬರಿಗೆ ಹಂಚ್ಕೋರಿ, ಅವರಿಗೂ ಕೂಡ ಈ ಮಾಹಿತಿ ತಿಳಿಲಿ. ಸಂಧ್ಯಾ ಸುರಕ್ಷೆ ಯೋಜನೆ ಅರವತ್ತೈದು ವರ್ಷ ಮೇಲ್ಪಟ್ಟ ವಯಸ್ಕರಿಗೆ ಈ ಅನುಕೂಲ ಸಿಗುವಂತಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮಗೆ ಭೇಟಿ ಆಗ್ತೀನಿ. ನಮಸ್ಕಾರ ಸ್ನೇಹಿತರೆ, ಬಾಯ್.